ನಮಸ್ಕಾರ. ಇಂದಿನ ಕರ್ನಾಟಕ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ತಮ್ಮೆಲ್ಲರಿಗೆ ಇಂದಿನ ಧನ್ಯವಾದಗಳು. ನೋಡಿ, ಮಾರ್ಕೆಟ್ಗೆ ಇವತ್ತಿನ ಏನು ಈರುಳ್ಳಿ ಬೆಲೆ ಆಗಿದೆ, ಬಹಳ ಕಷ್ಟ ಇದೆ ನಮಗೆ, ಏನೂ ಮಾಡೋಕ್ಕಾಗಲ್ಲ. ನೀವು ನೋಡ್ತಾ ಇರುವಂಥ ಉಳ ಉಳ್ಳಾಗಡ್ಡಿಗೆ ಆರುನೂರ ಇಪ್ಪತ್ತು ರೂಪಾಯಿಗೆ ಐವತ್ತು ಕೆ ಜಿ. ಒಂದು ಕ್ವಿಂಟಲ್ ನೋಡಿದ್ರೆ ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ. ನೋಡಿ, ಎಷ್ಟು ಚಿಕ್ಕದೈತಿ ಈರುಳ್ಳಿ, ಏನು ಮಾಡೋಕ್ಕಾಗಲ್ಲ. ಇನ್ನೂರ ನಲ್ವತ್ತೈದು ರೂಪಾಯಿಗೆ ಐವತ್ತು ಕೆ ಜಿ, ನಾನ್ನೂರ ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡಿ, ಭಾಳ ರೇಟ್ ಕಮ್ಮಿ ಆಗಿದೆ ಸ್ನೇಹಿತರು. ಮುನ್ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ Onion rate. Karnataka ದಲ್ಲಿ ಎಲ್ಲೆಲ್ಲಿ ನೋಡ್ತಾ ಇರುವಂಥ ರೇಟು ಕಡಿಮೆಯಾಗಿದೆ ಅಂತ ನಾವು ಹೇಳ್ಬೋದು. ಎಂಟುನೂರ ನಲ್ವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಆರುನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರು, ಇವತ್ತಿನ ಉಳ್ಳಾಗಡ್ಡಿ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಬಂದಿದೆ. ಮೂವತ್ತೈದು, ಮೂವತ್ತೆಂಟು, ನಲ್ವತ್ತು ರೂಪಾಯಿ ತನಕ ಹೋಗಿ ಮತ್ತೆ ತೆಳಕ್ಕೆ ಬಂದಿದೆ ಅಂತಂದರೆ ಏನು ಮಾಡಬೇಕು? ಏಳ್ನೂರ ಅರವತ್ತು ರೂಪಾಯಿಗೆ ಐವತ್ತು ಕೆ ಜಿ ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ನಾನು ಅಪ್ಲೋಡ್ ಮಾಡಿ ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಇನ್ನೂರು ರೂಪಾಯಿಗೆ ಐವತ್ತು ಕೆ ಜಿ, ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಯಾವ ಲೆಕ್ಕಕ್ಕೆ ಬಂದಿದೆ ಅಂತ ನಾವು ಏನು ಹೇಳ್ಬೋದು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಇನ್ನೂರ ಅರವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಐದುನೂರ ಹತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಅಂತ ನಾವು ಹೇಳ್ಬೋದು. ಇಪ್ಪತ್ತು ರೂಪಾಯಿ, ಐದುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಎಷ್ಟು ಚಿಕ್ಕ ಸೈಜ್ ಐತಿ, ವೈಟ್ ಐತಿ, ಕೆಂಪು ಚಿಕ್ಕು ಎಲ್ಲ ಮಿಕ್ಸ್ ಐತಿ ಇದರಲ್ಲಿ. ಹಾಗಾಗಿ ರೇಟು ಬಹಳ ಕಡಿಮೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನಾನ್ನೂರ ಮೂವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಎಂಟುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಹರಾಜದಲ್ಲಿ ಕೂಗ್ತಾ ಇದ್ದಾರೆ. ಅದನ್ನೇ ರೇಟ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಒಳ್ಳೆಯ ತುಂಬ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಬೆಲೆ ಎಂಟುನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ
ನಾನ್ನೂರು ರೂಪಾಯಿ, ಐದುನೂರು ರೂಪಾಯಿ, ಆರುನೂರು ರೂಪಾಯಿ, ಎಂಟುನೂರು ರೂಪಾಯಿ, ಸಾವಿರ.
ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಅಂದರೆ ಇದರಲ್ಲಿ ದಪ್ಪ ಚಿಕ್ಕದು ಮಿಕ್ಸ್ ಇದೆ, ಹಾಗಾಗಿ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಏಳ್ನೂರ ಎಂಬತ್ತು ರೂಪಾಯಿಗೆ ಐವತ್ತು ಕೆ ಜಿ, ನೋಡಿ ಸ್ನೇಹಿತರು, ಅರವತ್ತು ಸಾವಿರದ ಐದುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ದಪ್ಪ ಚೆನ್ನಾಗಿ ಡ್ರೈ ಇದೆ, ಒಂದು ಸಾವಿರದ ಎಪ್ಪತ್ತೈದು ರೂಪಾಯಿ, ಅಂದರೆ ಸಾವಿರದ ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಸಾವಿರದ ಎಪ್ಪತ್ತೈದು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಎರಡು ಸಾವಿರದ ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಅಂತ ನಾನು ಹೇಳ್ಬೋದು ಇವತ್ತಿನ ಟಾಪ್ ರೇಟ್. ಬಿಜಾಪುರದಲ್ಲಿ ನೋಡೋದಾದರೆ ಇನ್ನೂರ ನಲ್ವತ್ತು ರೂಪಾಯಿ, ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ಏಳ್ನೂರ ಅರವತ್ತು, ಸಾವಿರದ ಎಂಟುನೂರು ರೂಪಾಯಿ ತನಕ ನಡೆದಿದ್ದೆ ನೋಡಿ ಸ್ನೇಹಿತರೆ. ನೋಡಿ ಎಷ್ಟು ಚಿಕ್ಕದೈತಿ, ಹಿಂಗೆ ಏನು ಮಾಡಬೇಕು ಏನು ಮಾಡಬೇಕು ಮಾಡಬಾರ್ದು ಅನ್ನೋದು ಗೊತ್ತಾಗ್ತಾ ಇಲ್ಲ. ರೈತರು ಬೆಳೆದಿದ್ದೊಂದು ವಿಷಯ ಸೈಡಿಗಿರಲಿ, ಕಟ್ ಮಾಡಿ ತೊಗೊಂಡು ಬಂದಿದ್ದೆ ರೇಟ್ ಸಾಧ್ಯ ಆಗ್ತಾ ಇಲ್ಲ. ದಾಸನಪುರದಲ್ಲಿ ನೋಡೋದಾದರೆ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿ, ಒಂಬೈನೂರ ನಲ್ವತ್ತು, ಸಾವಿರದ ಆರುನೂರು, ಸಾವಿರದ ಒಂಬೈನೂರು, ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಬಿಜಾಪುರ ಆಯಿತು, Dasanapura A P M C market. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋದಾದರೆ ನಾನ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿ, ಒಂಬೈನೂರ ಅರವತ್ತು, ಸಾವಿರದ ಎಂಟುನೂರು, ಸಾವಿರದ ಐದುನೂರ ಅರವತ್ತು ನಲವತ್ತು, ಎರಡು ಸಾವಿರ ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಆನಿಯನ್ कांदा का रेट आज का कहाँ कहाँ में किधर किधर भी देखेंगे तो भी दो हज़ार, दो हज़ार एक सौ, अठारह सौ, उन्नीस सौ तक जा रहा है. ಮೈಸೂರು ಸೂಪರ್ ಮಾರ್ಕೆಟ್ ನೋಡೋದಾದರೆ ಇನ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು ರೂಪಾಯಿ ತನಕ ನಡೆದಿದ್ದೆ ನೋಡಿ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ತಾವು ಇಡುವೆ ಪೂರ್ತಿ ನೋಡಿ, ಯಾವ ಜಿಲ್ಲೆಯಲ್ಲಿ ಎಷ್ಟು ಉಳ್ಳಾಗಡ್ಡಿ ರೇಟ್ ಅನ್ನೋದು ತಮ್ಮೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ.
ನಾನ್ನೂರು ರೂಪಾಯಿ ಐದುನೂರು.
ಇಂದಿನ ಬೆಳಗಾವಿ ಮಾರುಕಟ್ಟೆ ನೋಡೋದಾದರೆ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಮುನ್ನೂರ ಐವತ್ತು, ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ನೋಡಿ ಯಾವ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಬಂದು ಅಂತ ನಾವು ಹೇಳ್ಬೋದು. ನೋಡಿ ಮಾರ್ಕೆಟಲ್ಲಿ ಧೂಲ್ ಚಿಕ್ಕ ಚಿಕ್ಕ ಈರುಳ್ಳಿ ಪೂರ್ತಿ. ನೀವು ಎಲ್ಲೇ ಯಾವ ಮಾರ್ಕೆಟ್ಗೆ ಹೋದ್ರೂ ನೋಡಿ ಎಷ್ಟು ಕಷ್ಟ ಇದೆ. ರೈತರು ತಂದ ಮಾಲ ಕಾಲಲ್ಲಿ ಹಾಕಿ ತುಳಿದು ಹರಾಜು ಮಾಡುವ ಪರಿಸ್ಥಿತಿ ಇದೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ನಿಮ್ಮ ಕೈಯಲ್ಲಿಲ್ಲ. ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಡ್ತಾ ಇದ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ. ನಾಳೆ ಸಿಗೋಣ. Thank you.
ಸ್ನೇಹಿತರು, ಮತ್ತೆ ಈರುಳ್ಳಿ ಬೆಲೆ ಏರಿಕೆ ಆಗುವ ಸಾಧ್ಯತೆ ಇದೆ, ನೋಡೋಣ ಕಾದು.